ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಏನಪ್ಪ ಅಂತೇಳಿದ್ರೆ, ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಏನು ಹಾಸನ ಟ್ರ್ಯಾಕಿಂಗಲ್ಲಿ ಏನು ಸ್ಕೋರ್ ಬಂದಿದ್ದನ್ನು ಅಪ್ಡೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತೇಳಿದ್ರೆ, ನಲ್ವತ್ತು ತಗೊಳೋರು ಇಬ್ಬರು ಇದ್ದಾರೆ, ನಲವತ್ತೊಂದು ತಗೊಳೋರು ಒಬ್ಬರು, ನಲವತ್ತೆರಡು ತಗೊಳೋರು ಇಬ್ಬರು, ನಲವತ್ತ್ಮೂರು ತಗೊಳೋರು ಮೂರು ಜನ, ನಲವತ್ತ್ನಾಲ್ಕು ತಗೊಳೋರು ಇಬ್ಬರು, ನಲವತ್ತೈದು ತಗೊಳೋರು ಇಬ್ಬರು, ನಲವತ್ತಾರು ತಗೊಳೋರು ಒಬ್ಬರು, ನಲವತ್ತೇಳು ತಗೊಳೋರು ಒಬ್ಬರು, ನಲವತ್ತೆಂಟು ತಗೊಂಡಿರೋರು ಮೂರು ಜನ, ಐವತ್ತನ್ನು ತಗೊಂಡಿರೋರು ಒಬ್ಬರು. ನಮ್ಮ ಚಾನಲನ್ನು ಹೊಸಬ್ರು ಏನೇನೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ನಲವತ್ತೂವರೆ ತಗೊಂಡಿರೋರು ಇಬ್ಬರು, ನಲವತ್ತೊಂದೂವರೆ ತಗೊಂಡೋರು ಇಬ್ಬರು, ನಲವತ್ತೆರಡೂವರೆ ತಗೊಂಡೋರು ಇಬ್ಬರು, ನಲವತ್ತ್ನಾಲ್ಕೂವರೆ ತಗೊಂಡೋರು ಒಬ್ಬರು, ನಲವತ್ತೈದುವರೆ ತಗೊಂಡೋರು ಒಬ್ಬರು, ನಲವತ್ತೇಳುವರೆ ತಗೊಂಡೋರು ಒಬ್ಬರು, ನಲವತ್ತೆಂಟೂವರೆ ತಗೊಂಡೋರು ಒಬ್ಬರು. ಇಷ್ಟು ಅಪ್ಡೇಟ್ ಇವತ್ತು ಬಂದಿದೆ. ಏನಪ್ಪ ಅಂತ ಸ್ಕೋರಲ್ಲಿ ಸುಮಾರು ಜನ ಏನು ಅಂತ ಹೇಳಿದ್ರೆ, ರೀಚ್ ಮಾಡಿರೋರು ಅಂದರೆ ಹೈಯೆಸ್ಟಲ್ಲಿ ಈಗ ನಲವತ್ತೆಂಟು ಮೂರು ಜನ, ಐವತ್ತು ಒಬ್ಬ ಮತ್ತು ನಲವತ್ತೇಳು ಒಬ್ಬರು ಮತ್ತು ನಲವತ್ತಾರು ಒಬ್ಬರು ಮತ್ತು ನಲವತ್ತೆಂಟೂವರೆ ಹೈಯೆಸ್ಟು. ಇದರಲ್ಲಿ ನಲವತ್ತೇಳುವರೆ ಮತ್ತು ನಲವತ್ತೆಂಟೂವರೆ ಹೈಯೆಸ್ಟ್ ಆಗಿದೆ. ಹಾಗಾಗಿ ಸುಮಾರು ಜನ ಸ್ಕೋರನ್ನ ಮಟ್ಟಿಗೆ ಇಷ್ಟಿನ ಹೋಲ್ಸ್ಕಂದ್ರೆ ಇವತ್ತೊಂದು ಸ್ವಲ್ಪ ಕಳಪೆ ರೀತಿಲಿ ಬಂದಿರೋಂಗೆ ಐತೆ. ಯಾಕೆ ಅಂತ ಹೇಳಿದ್ರೆ, ಇಷ್ಟಿನ ಒಂದು ಸ್ಕೋರ್ ಲೆವೆಲ್ ಒಂದು ಐದು ಜನನೋ ಆರು ಜನನೋ ಆ ಲೆವೆಲಾಗಿ ಬರ್ತಿತ್ತು. ಆದರೆ ಇದು ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ವೀಕ್ಷಣೆ ಮಾಡಿದಾಗ ಇವತ್ತು ಅತಿ ಕಡಿಮೆ ಬಂದಿದೆ ಅಂತ ಹೇಳ್ಬೋದು. ಐವತ್ತು ತಗೊಂಡಿರೋರು ಮ್ಯಾಕ್ಸಿಮಮ್ ಒಬ್ಬರೇ ಇರೋದ್ರಿಂದ, ಈ ಓಲಿ ಒಂದು ನಲವತ್ನಾಲ್ಕು, ನಲವತ್ತ್ಮೂರು ಆ ರೇಂಜಲ್ಲಿ ಬರೋರು ಸ್ವಲ್ಪ ಜಾಸ್ತಿ ಜನ ಇರ್ತಿರು ಮತ್ತು ನಲವತ್ತೈದು ಬರೋರು ಒಂದು ಸ್ವಲ್ಪ ಜಾಸ್ತಿ ಇದ್ದರು. ಎಲ್ಲ ಸ್ಕೋರು ಒಂದು ಒಂದು ಲೆವೆಲ್ಗೆ ಹೋಯ್ತಿತ್ತು. ಬಟ್ ಆದರೆ ಇವತ್ತಿನ ಸಿಚುವೇಶನಲ್ಲಿ ನೋಡಿದ್ರೆ ಅಷ್ಟು ಮಟ್ಟಿಗೆ ಏನು ಅಷ್ಟು ಮಟ್ಟಿಗೆ ಏನು ಇವತ್ತು ಡೆವಲಪ್ಮೆಂಟ್ ಆಗಿಲ್ಲ ಮತ್ತು ಸ್ಕೋರು ಬರಲಿಲ್ಲ ಅಂತ ನನ್ನ ಭಾವನೆ. ಮುಂದಿನ ದಿನಗಳಲ್ಲಿ ಹೋಗೋರು ಒಳ್ಳೆ ಸ್ಕೋರ್ ಮಾಡಿ ಅಂತ ಹೇಳಿ.